ನಿನ್ನ ಯುರೇಶ್ ಮೋಹನ್ ಮೋಹನ್ ಇಡೇ ಉಂಟಲ್ಲ ಯಾ ಇದೆ

నాకేము కూర్చొని కుంటున్నాయి ఉంది సమీర్ స్కూల్ ఓపెన్ రోజు ఇంకా లేదా ఉంది కదా ఓపెన్ కదా ఈరోజు నైన్ ఓ క్లాక్

ಓತೆ ಧ್ರವಂ ತದೇ ಲಗ್ ಸುಧಿ ತದೇ ತಾರಾಬಲ ಚಂದ್ರಬಲ ತಲಬಲೀತ ಓಹ್ ಅದು ಇಂಥ ಬೆಟ್ಟದಿಂದ ನಮಸ್ತೆ ಭಯನಾ ಬೌನಾ ಬರಲಿಸೋಪ್ಪ ಈ ಕಡೆ ಮೇಸ ಉಂಡ ನೀರೇ ಕದಾ ನೆಕ್ಸ್ಟು ನೀರೇದ ಈ ರೋಜು ಹಾಂ ಏನೇ ಅಪೀ ಅ ஏனேண்ணா எந்த லேட்டு துந்தர பண்ணுக்கு பாக்கு எண்டல் கதா பாடி அது நீதேனா ஏ அடங்க ಸೈಡ್ಗೆಂತ ಬಿಡು ಇದೇನಾ ಪೂಜಾರಲ ದೇವ್ ಕಾಂಟ್ರಾಕ್ಟರು ಕಾಂಟ್ರಾಕ್ಟರ್ ಅವರು ರಮನಾ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ನೋವಾ ನೀ ಪೂಜಾರಿ ಸರಿ ಸರಿ ಕೊಡ್ ಟೆಕೆ ಕೊಟ್ಟ